సార్.
ಹಾ.
వాళ్ళు ముఖేష్ అంబానీ వాళ్ళు పరిచయం అని వాళ్ళు ఎంపీ సార్ వాళ్ళు.
ಹಾ. ಮುಖೇಶ್ ಅಂಬಾನಿ ಪರಿಚಯಮಾ?
నిజం సార్.
ಆಗೋಯ್ತು ಬಿಡು ಕತೆ.
ಕೇಳ್ಕೊಂಡ್ವಿ.
ನಿಮ್ ಪ್ರಕಾರ ಇವ್ರಿಗೆ ಏನಾಗಿದೆ?
ಸರ್, ಇವರಿಗೆ ಲವ್ ಫೇಲಿಯರ್ ಅಂತ ಅವ್ರು ಹೇಳಿ ಸರ್, ನಮ್ಮ ಬರ್ಬೇಕಾದ್ರೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಈಗ ಸಮಯ ರಾತ್ರಿ 3:53 ಆಗ್ತಾ ಇದೆ. ವಿಶೇಷವಾಗಿ 3:53 ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಬೇಕು, ಜೊತೆಗೆ ವಿಡಿಯೋನ ಶೇರ್ ಮಾಡಬೇಕು. ಕಾರಣ ಏನಂತ ಹೇಳಿದ್ರೆ ನಿಮಗೆ ಈ ವಿಡಿಯೋ ನೋಡಿದ್ರೆ ಕಂಟಿನ್ಯೂ ಆಗಿ ಗೊತ್ತಾಗತ್ತೆ ಏನು ವಿಷಯ ನಾನು ಹೇಳಕ್ ಹೊರಟಿದ್ದೀನಿ ಅಂತ. ಸೊ ಇಷ್ಟೊತ್ತು ರಾತ್ರಿಲಿ ನಾನು ಈ ವಿಡಿಯೋ ಮಾಡೋದಕ್ಕೆ ತುಂಬಾ ಕಾರಣಗಳಿದೆ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಬನ್ನಿ.
ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಹಾಂ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ವಿದ್ಯಾನಗರ ಸರ್ ಅಂತ ಬರ್ತಾ ಇರೋದು. ನಮ್ಮ ದೇವನಹಳ್ಳಿ ಹತ್ರ ಇರೋದು.
ಹಾ, ಎಲ್ಲಿ ಬರುತ್ತೆ?
ದೇವನಹಳ್ಳಿ ಹತ್ರ ಬರುತ್ತೆ.
ದೇವನಹಳ್ಳಿ.
ಹೌದು ಸರ್.
ಹಾ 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 ಯಾವ ಏರಿಯಾ ಅಂದ್ರಿ?
ವಿದ್ಯಾನಗರ ಕ್ರಾಸ್.
ಓಕೆ, ಏನ್ ವಿಷಯ?
ಸರ್ ಬಂದ್ಬಿಟ್ಟು ಅವರು ರೋಡಲ್ಲಿ ಓಡಾಡ್ತಾ ಇದ್ರು, ಹಂಗಾಗಿ ಅವ್ರನ್ನ ಕರ್ಕೊಂಡ್ಬಂದ್ವಿ.
ಹಾ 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 ಬನ್ರಿ ಇಲ್ಲಿ. ಸೌಂಡ್ ಏನೋ ಬರ್ತಾ ಇದೆ. ಬನ್ನಿ. ಎಲ್ಲಿ ಸಿಕ್ಕಿದ್ರಿ ಇವರು?
ಸರ್, ಸಾದಹಳ್ಳಿ ಗೇಟ್ ಅಂತ, ಸಾದಹಳ್ಳಿ ಗೇಟ್ ಅಂತ ಸಿಕ್ಕಿದ್ರು ಅವರು.
ಸಾದಹಳ್ಳಿ ಗೇಟ್ ಅಂತನಾ?
ಹೌದು ಸರ್.
ಬನ್ನಿ ಕೂತ್ಕೊಳ್ಳಿ. ಕೂತ್ಕೊಳ್ರಿ. ಕೂತ್ಕೊಳ್ಳಿ. ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ದಯವಿಟ್ಟು ತಪ್ಪದೇ ನೋಡಿ. ಯಾಕಂದ್ರೆ 3:53 ಈ ವಿಡಿಯೋ ಮಾಡೋದಕ್ಕೆ ತುಂಬಾ ಕಾರಣಗಳಿರುತ್ತೆ. ಸೊ ವಿಶೇಷವಾಗಿ ಈ ವ್ಯಕ್ತಿನ ನೋಡಿದ್ರೆ ತಮ್ಗೆ ಅನ್ಸ್ಬೋದು ತುಂಬಾ ಗಟ್ಟಿಮುಟ್ಟಾಗಿದ್ದಾನೆ, ಅವನಿಗೇನಪ್ಪ ಕರ್ಕೊಂಬಂದ್ರೆ ಅವ್ರಿಗೇನೋ ತಲೆ ಕೆಟ್ಟಿದ್ಯಾ ಅಂತ. ಯಾಕಂದ್ರೆ ಬೇಜಾರ್ ಮಾಡ್ಕೊಂಬೇಡಿ ಮಾತು ಹೇಳ್ತೀನಿ ಅಂತ. ಈ ವಿಡಿಯೋ ನೋಡೋರ್ಗೆ ಅನ್ಸುತ್ತೆ ಯಾಕಪ್ಪ ಅವ್ರನ್ನ ಕರ್ಕೊಂಬಂದಿದಾರೆ ಅಂತ. ಅದಕ್ಕೆ ಅವ್ರ ಬಾಯಲ್ಲೇ ಉತ್ತರ ಕೇಳ್ಸೋಣ. ಸರ್, ಇವಾಗ ರಾತ್ರಿ 3 ಗಂಟೆ 3:45 ಆಗ್ತಾ ಇದೆ. ಈ ವ್ಯಕ್ತಿ ಯಾರು ನೋಡೋದಕ್ಕೆ ಚೆನ್ನಾಗಿದ್ದಾನೆ, ಈಗ ನೋಡೋಂಥವ್ರಿಗೆ ಅನ್ಸುತ್ತೆ ಆ ವ್ಯಕ್ತಿ ಚೆನ್ನಾಗಿದ್ದಾನಲ್ಲ, ಎಲ್ಲೋ ಕೆಲಸ ಮಾಡಿಸ್ಬೋದು, ಯಾಕೆ ಇಲ್ಲಿ ಕರ್ಕೊಂಬಂದವ್ರೆ ಅಂತ ಹೇಳ್ತಾರೆ.
ಹೌದು ಸರ್.
ಅದಕ್ಕೆ ಏನ್ ಹೇಳ್ತೀರಾ ನೀವು?
ಸರ್, ಇವ್ರು ನಾನು ನೋಡ್ತಾ ಇದ್ದಂಗೆ ಒಂದೂವರೆ ತಿಂಗಳಿಂದ ಓಡಾಡ್ತಾನೆ ಇದ್ದಾರೆ ಸರ್ ರೋಡಲ್ಲಿ.
ಎಲ್ಲಿ? ಹಾ.
ರೋಡ್ ನಾನು ಕೆಲವೊಂದು ಸರಿ ನೋಡಿದ್ದೀನಿ ಸರ್. ನಮ್ಮ ತಾಯಿ ಹೇಳಿದ್ದಾರೆ ಮನೆ ಹತ್ರ ಬಂದಿದ್ದಂತೆ ಊಟ ಮಾಡೋಕೆ
ಹ್ಮ್.
మాట్లాడి తాయి
ಅಂತ.
ಅವಾಗ ಏನು ಮಾಡಿದ್ರು ಸರ್, ಅವಾಗ ಹೇಳಿದಾಗ ನನಗೆ ರೋಡಲ್ಲಿ ಸಿಕ್ಕರು ಸರ್ ಇವರು.
మైన్ రోడ్ సొంత బాత్రూమ్ కూడా
ಸಾದಹಳ್ಳಿ ಗೇಟ್, ಸಾದಹಳ್ಳಿ ಗೇಟಲ್ಲಿ ಸಿಕ್ಕರು ಸರ್ ನಮಗೆ.
ಹ್ಮ್ ಹ್ಮ್
ಅಲ್ಲಿ ಪೊಲೀಸವ್ರನ್ನ ಕೇಳ್ಕೊಂಡ್ವಿ ಸರ್, ನಾವು ಚಿಕ್ಕಜಾಲ ಪೊಲೀಸ್ ಸ್ಟೇಷನಲ್ಲಿ ಕೇಳ್ಕೊಂಡ್ವಿ ಸರ್.
ಹ್ಮ್ ನಿಮ್ ಪ್ರಕಾರ ಇವ್ರಿಗೆ ಏನಾಗಿದೆ?
ಇವರಿಗೆ ಲವ್ ಫೇಲಿಯರ್ ಅಂತ ಅವ್ರು ಹೇಳಿ ಸರ್, ನಮ್ಮ ಬರ್ಬೇಕು ಕರ್ಕೊಬರ್ಬೇಕಂತ.
ಏನಾಗಿರ್ಬೋದು ಇವಾಗ? ಅಂದ್ರೆ ಈಗ ಚೆನ್ನಾಗಿದ್ದಾರೆ ಅಂತ ಜನ ಅನ್ಕೊಂಡವ್ರೆ.
తీసే ఏదో
ಏನೇನೋ ಮಾತಾಡ್ತಾ ಇದ್ದಾರೆ ಮೆಂಟಲಿ.
ಮೆಂಟಲಿ
అట్లాగని
ಸ್ನೇಹಿತರೆ, ಮುಖ್ಯವಾಗಿ ಹೇಳ್ಬೇಕಂದ್ರೆ ಮೆಂಟಲಿ ಪ್ರಾಬ್ಲಮ್ ಇದೆ ಅವ್ರಿಗೆ, ಮೆಂಟಲಿ ಅಪ್ಸೆಟೆಡ್ ಅಂತ ನಮ್ಗನ್ಸುತ್ತೆ.
అంకుల్ చిన్న
ಸರಿಯಾದ ಮಾಹಿತಿ ಯಾವ್ದು ಕೊಡ್ತಾ ಇಲ್ಲ. ಅಣ್ಣ, ಮೀది ಊರ್ ಯಾವ್ది?
ముదిరెడ్డిపల్లి ముదిరెడ్డిపల్లి చిన్న చిన్న గ్రామం
ముదిరెట్ట ముదిరెడ్డిపల్లి ఎక్కడొస్తుంది?
అది. హిందూపూర్ హిందూ ఇతర కర్ణాటక హత్ర సార్.
హిందూపురం, ఇంద్రపూర్, ఇంద్రపూర్.
బాలకృష్ణ ఎమ్మెల్యే ఇతర సేతు అంతా ఏం చేస్తాము అంటే కర్ణాటక ఏం చేస్తాము అంటారంటే కరోనా వచ్చి మొక్కలు నిలిచిపోయి కన్నడ కొంచెం కొంచెం ಗೊತ್ತಾಯ್ತು సార్.
కన్నడ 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 బరుತ್ತಾ? కన్నడ వస్తుందే? కన్నడ కన్నడ వస్తుందే? కొంచెం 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 ಗೊತ್ತಾಯ್తుంది.
ఇది కన్నడ సినిమాలు చూసేది.
నీ పేరేమన్నా? నీ పేరేమన్నా?
మహేష్
మహేష్. మీ నాన్న పేరు?
గోపాల్ రెడ్డి. నా పేరు మహేష్. మా రత్నమ్మ.
అమ్మ పేరు? రత్నమ్మ.
చిన్న పిండం వచ్చి మా నాయన మధ్యలో భార్య కొడుకు.
సిస్టర్ ఉన్నారా నీకు? సిస్టర్, బ్రదర్?
అది పిండం కూతురు, ఇద్దరు కూతురు, ఇద్దరు కూతురు, ఇద్దరు కొడుకులు.
ఏం పేరు? ఏం పేరు?
నాగేంద్ర. ఆ పక్కలు పెళ్ళి ఎవడు పెయిన్ మా తాతలతో వచ్చాను చిన్న నువ్వు అన్నయ్య.
అన్న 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 ఉన్నారా? అన్నయ్య పేరేమి?
నేను మా నాయనతో పెరిగిండేది, పోయిండేది. మా తాత మా తాతలో సాకిండేది రెడ్డి.
ఏం పని చేస్తావు నాన్న? ఏం పని చేస్తా ఉంటివి
మా తాత పేరు ఆర్డాడు నారాయణ.
నువ్వా? ఏం పేరు పని?
వ్యవసాయం చిన్నప్పుడు మా 10వ క్లాస్ చదివించరే. బోరు కూడా లేకుంటే ఎండాకాలం.
10ನೇ ಕ್ಲಾಸ್ ಓದಿದಾರಂತೆ. ಈ ಕಡೆ ಬೆಂಗಳೂರಿಗೆ ఎందుకు వచ్చినావు?
బెంగళూరుకి వచ్చి 40 ఏళ్ళు. మీరు ఏంది ఇప్పుడు అప్పుడెప్పుడు అడుగుతారు, ఇప్పుడు నాన్న పేరు ఎంతమంది నాకు వాళ్ళు ఇల్లు కొందరు అది మర్చిపోతాను.
అన్న బెంగళూరు సరే నన్ను మర్చిపోన్నావు, ఇక్కడ ఎందుకు వచ్చావు బెంగళూరుకి?
ఎందుకు వచ్చినా అంటే ఏదో బతుకొని ఏదో చిక్కు పని ఏమైనా
బతుకోదు ಅಂದ್ರೆ ಬೆಂಗಳೂರಿಗೆ ಯಾಕೆ ಬಂದ್ರೆ ಬದುಕಕ್ಕೆ ಅಂತ ಬಂದೆ ಅಂತ ಹೇಳ್ತಾರೆ.
వారానికి ఏమన్నా ఎట్లా చిక్కితే మామూలు చిక్కితే పెండ్లికి కూడా
ఏం పని చేస్తా ఉంటావు నా బెంగళూరులో ఏం పని చేస్తా ఉంటివి?
బెంగళూరు తుమ్కూరు తుమ్కూరు కదా సార్, ಎಷ್ಟು కిలోమీటర్ తుమ్కూరు హిందూపురం తెలుసు, పరుగు వస్తుంది.
తుమ్కూరు. అయ్యా, తుమ్కూరులో ఏం పని చేస్తా ఉంటివి?
పరుగు తుమ్కూరు తెలియదు. 40 కిలోమీటర్ 50 కిలోమీటర్ హిందూపురం
అయ్యానా, తుమ్కూరులో ఏం పని చేస్తా ఉంటివి?
తుమ్కూరు బార్ క్లీనింగ్.
ಮಗ್ಗಮ ಮಗ್ಗ.
Bar cleaning,
ఇట్లా 80 కిలోమీటర్ ఇట్లా స్టీల్ ఉండే అట్లే డైరెక్ట్ ఎండి సార్ వాళ్ళు ముఖేష్ అంబానీ వాళ్ళు పరిచయం అని వాళ్ళు ఎండి సార్ వాళ్ళ సార్.
బార్ క్లీనరా? ముఖేష్ అంబానీ పరిచయమా? ఓ ఆಗೋಯ್ತು ಬಿಡು ಕತೆ.
నిజం సార్ ఇది.
సాయంత్రం కూడా బాగా వాళ్ళ వాళ్ళ ఇది ఫ్యామిలీనే మంచి ఇది.
ಸ್ನೇಹಿತರೆ, ಮುಖೇಶ್ ಅಂಬಾನಿ ಪರಿಚಯಮಾ?
ఒక అదే తినే తినే నూరేళ్ళు బతికే వాళ్ళు మన ఆయన ఇంకంతే. ఏమో ఏదో పొదుక్కోప మీ చూపే కాదు. మా నాయన తాగకపోతే ఇప్పుడు చెరుకు.
ಸ್ನೇಹಿತರೆ, ಉಂಟು ಉಂಟು, ಆಯ್ತು ಆಯ್ತು ಆಯ್ತು, ಓದ್ಕೊಂಡು. ಸ್ನೇಹಿತರೆ, ಮಾನಸಿಕ ಅಸ್ವಸ್ಥ ಅನ್ಸುತ್ತೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದಾರೆ, ತುಂಬಾ ಆಕ್ಟಿವ್ ಆಗಿರೋ ಪರ್ಸನ್. ದಯಮಾಡಿ ಪ್ರತಿಯೊಬ್ರು ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಯಾವ ತಾಯಿ ಎತ್ತು ಮಗನೋ ಏನೋ ಗೊತ್ತಿಲ್ಲ, ಪಾಪ ಇವ್ರ ಮನೆಯವರು ಇವ್ರನ್ನ ಕಳ್ಕೊಂಡು ಅದೆಷ್ಟು ಹುಡುಕಾಟ ನಡೆಸ್ತಾ ಇದ್ರು, ಯಾವ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದಾರೋ, ಎಷ್ಟು ವರ್ಷ ಆಗಿದೆಯೋ ಮನೆ ಬಿಟ್ಟು ಬಂದು ಅದು ಗೊತ್ತಿಲ್ಲ.
మాట్లాడు.
ದಯಮಾಡಿ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರ ಮನೆಯವ್ರು ಯಾರೋ ಅವ್ರಿಗೆ ಖಂಡಿತವಾಗ್ಲೂ ಈ ವಿಡಿಯೋ ತಲುಪಿದ್ರೆ ಖಂಡಿತ ನಮ್ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಸರ್, ತುಂಬಾ ಖುಷಿ ಆಗುತ್ತೆ. ಇಷ್ಟೊತ್ತು ರಾತ್ರಿಲಿ ಯಾರು ರಿಸ್ಕ್ ತಗೊಳಲ್ಲ. ನೀರು ಅಣ್ಣ, ನೀರಂತ ತಗೊಂಡು.
ಅಲ್ಲೇ ಗ್ಲಾಸ್.
ಮುಖ್ಯವಾಗಿ ಏನು ಇವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಇವ್ರ ಇದಿದ್ದ ಸ್ಥಿತಿ ಹೆಂಗಿತ್ತು?
ತುಂಬಾ ಕ್ರಿಟಿಕಲ್ ಆಗಿತ್ತು ಸರ್. ಅಲ್ಲಿ ಅಲ್ಲಿ ಇಲ್ಲಿ ಬೆಳ್ಳಾಡ್ಕೊಂಡು ಇವ್ನು ಟೀ ಕುಡಿತಾ ಇದ್ರು.
ಹಾ
ಟೀ ಕೊಟ್ಟಿದ ತಕ್ಷಣ ಅವರು ಫುಲ್ ಇದಾಗ್ಬಿಟ್ರು ಅಲ್ಲಿ.
ಹಾ ಹಾ
ಅಷ್ಟು ಇದು ಬಾಯಾರ್ಕೊಂಡ್ಬಿಟ್ಟಿದ್ರು. 1 ಲೀಟರ್ ನೀರು ಕುಡಿದಾರೆ,
ಹಾ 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 ಅಂದ್ರೆ ನಿಮ್ ಪ್ರಕಾರ ಅವನು ತುಂಬಾ ತಿಂಗಳುಗಳಿಂದ ಅಲ್ಲಿ ಅಲಿತಾ ಇದಾರೆ ಊಟ ತಿಂಡಿಗೆ.
ಒಂದು ಬಾಟ್ಲು ನೀರು ಕುಡಿದಿದ್ದಾರೆ.
ಊಟ ತಿಂಡಿ ಇಲ್ದಲೆ ಅಲ್ಲಿ ಇಲ್ಲಿ ಅಂಗಡಿಗಳ ಹತ್ರ ಮಲಗೋದು ಎಲ್ಲಿ ಮಲಗ್ತಾ ಇದ್ರು ಇವರು?
ಅಲ್ಲಿ ಇಲ್ಲಿ ಹೋಟ್ಲಿ ಗಿಟ್ಲಿಗೆ, ಅಲ್ಲೇ ಹೋಟ್ಲುಗಳ ಮುಂದೆ ಎಲ್ಲ ಕ್ಲೋಸ್ ಆದ್ರೆ ಅಲ್ಲಿ ಇಲ್ಲಿ ಮಲ್ಕೊತಾ ಇದ್ರು.
ಮುಖ್ಯವಾಗಿ ಇಲ್ಲಿ ಕರ್ಕೊಂಬರೋದಕ್ಕೆ ಕಾರಣ ಏನು?
ಸರ್, ನೀವು ಪರಿಚಯ ತುಂಬ, ಹಂಗಾಗಿ ನೀವು ಚೆನ್ನಾಗಿ ನೋಡ್ಕೊಂತೀರಾ ಅಂತೇಳಿ ಒಂದು ನಂಬಿಕೆ ಸರ್ ನಮಗೆ.
ಓಕೆ, ಚೆನ್ನಾಗಿ ನೋಡ್ಕೊಂತೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ಅವ್ರ ಮನೆಗೆ ತಲುಪಿಸ್ಬೇಕು ನಾವು.
ಹೌದು ಸರ್, ಅದು ಖಂಡಿತ.
వీడు ఎవడెవడు
ಚೆನ್ನಾಗಿ ಈಗ 100 ಜನ ಇದಾರೆ ಅಥವಾ 100ಕ್ಕಿಂತ ಜಾಸ್ತಿ ಜನ ಇದಾರೆ.
వస్తాను, మీరు వస్తాను
ಹೌದು ಹೌದು,
ಊಟ ಹಾಕೋದು ದೊಡ್ಡ ವಿಷಯ ಏನಲ್ಲ.
తెలుసు.
ಅವ್ರ ಮನೆಗೆ ಹೋಗಿ.
ಈ ರೀತಿ ವ್ಯಕ್ತಿಗಳನ್ನ ಕರ್ಕೊಂಡ್ ಬಂದಾಗ ನಾವು ಆಶ್ರಯ ಕೊಟ್ಟು ಈಗ ಬೀದಿಲ್ ಸಾಯ್ಬಾರ್ದು. ನೀವೊಂದ್ ಮಾತು ಹೇಳಿದ್ರಿ ಯಾವಾಗ್ಲೇ, ಸರ್ ಬೀದಿಲಿ ಇದ್ರೆ ಯಾವ್ದಾರ ಲಾರಿ ಗೀರಿ ಗುದ್ಕೊಂಡು ಹೋಗುತ್ತಂತ.
ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು ಸರ್.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ ಕಣ್ಮುಂದೆ ನಡೆದಿರೋ
ಸರ್, ಇದು ಹಂಗೆ ಆಗ್ಬಾರಂತ ಸರ್. ಯಾರ ಎತ್ತ ಮಕ್ಕಳು ಗೊತ್ತಿಲ್ಲ ಸರ್ ನಮಗೆ. ಎಲ್ಲಾರು ಇದಕ್ಕೋಸ್ಕರ ನಾವು.
ನಿಮ್ ಕಣ್ಮುಂದೆ ಒಂದ್ ದೃಶ್ಯ ಆಯ್ತು ಅಂತ ಹೇಳಿದ್ರಿ.
ಹೌದು ಹೌದು ಸರ್, 8 ತಿಂಗಳು ಹಿಂದೆ ಇದೇ ಒಂದು ಲೇಡೀಸ್ ಸರ್, ಅವ್ರು ಬಂದು ಮಾನಸಿಕ ಅಸ್ವಸ್ಥನೆ, ಅವರನ್ನು ರೋಡಲ್ಲಿ ಕಿರ್ಚಾಟ ಮಾಡಿಕೊಂಡು ಎಲ್ಲರೂ ಬಂದು, ಯಾರೋ ಒಬ್ರು ಫಾರಿನ್ ಲೇಡಿ ಅವ್ರು ಬಂದು ಏನು ಮಾಡಿದ್ರು, ತಡೆದ್ರು ಸರ್ ಅವ್ರನ್ನ.
ಹಾ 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 ಹಾ
ರೋಡಲ್ಲಿ ನಿಲ್ಸ್ರೆ ಕಾರ್ ಅಡ್ಡ ಹಾಕ್ಬಿಟ್ಟು DJ ಹಾಕ್ರಿ, ಡ್ಯಾನ್ಸ್ ಆಡ್ಬೇಕು ಹಂಗೆ ಅಂತೇಳಿ, ಮೇಯ್ನ್ ಹೈವೇಲಿ ಸರ್, ದೇವನಹಳ್ಳಿ ಏರ್ಪೋರ್ಟ್ ಹೈವೇಲಿ ಹಂಗೇಳಿ ಅವತ್ತೊಂದು ದಿವಸ ಒಂದು ದಿವಸ ಬಚಾರ.
ಹಾ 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 ಹಾ
ಮಾರನೇ ದಿವಸ ಸರ್, ಅದಕ್ಕೆ ಸ್ವಲ್ಪ ಮುಂದಕ್ಕೆ ಹೋಗಿ ಅವ್ರ ಆಕ್ಸಿಡೆಂಟೇ ಆಗೋದು ಸರ್.
ಲಾರಿ ಯಾರೋ ಹೊಡ್ಕೊಂಡು ಹೋಗ್ಬಿಟ್ರು, ಗೊತ್ತೇ ಇಲ್ಲ ಯಾರು ಅಂತ.
ಹೊಡ್ಕೊಂಡೆ ಹೊರಟೋದ್ರು ಸರ್, ಗೊತ್ತಿಲ್ಲ ಸರ್.
ಅಯ್ಯೋ,
ಹಂಗಾಗಿ ಆ ಥರ ಆಗ್ಬಾರ್ದಂತ ನಾವು ಕರ್ಕೊಬಂದಿನಿ ಸರ್ ಇದನ್ನ.
ಆತರ ಅಷ್ಟೇ. ನೀವು ಆತರ ಆಗ್ಬಾರ್ದು ಅಂತ ನೀವು ಕರ್ಕೊಂಡ್ ಬಂದಿದ್ದೀರಾ. ಮಾನವೀಯತೆ ದೃಷ್ಟಿಯಿಂದ ನಾವು ಸೇರ್ಸ್ಕೊಂತ ಇದೀವಿ.
ಹೌದು ಸರ್,
ಒಟ್ನಲ್ಲಿ ನಮ್ಮ ಇಬ್ಬರು ಉದ್ದೇಶ ಏನಪ್ಪಾ ಅಂದ್ರೆ ಅವ್ರ ಮನೆಗೆ ತಲುಪಬೇಕು.
ಇವರು ಮನೆ ತಲುಪಲಿ.
ಸರ್, ಅದು ಕರೆಕ್ಟ್.
ಇದು ವಿಡಿಯೋ ಇಷ್ಟೊತ್ತು ರಾತ್ರಿಯಲ್ಲಿ ಮಾಡಿ ಫೇಸ್ಬುಕ್ ಹಾಕಿ ಲೈಕ್ ಬರ್ಲಿ ಕಮೆಂಟ್ ಬರ್ಲಿ ಅಂತ ಅಲ್ಲ ಮಾಡ್ತಿರೋದು.
ಅದು ಕರೆಕ್ಟ್ ಸರ್, ಅದು ಕರೆಕ್ಟ್ ಸರ್.
ಇದನ್ನ <laughs> ಈ ವಿಡಿಯೋ ಶೇರ್ ಮಾಡೋದ್ರಿಂದ ಅವ್ರ ಮನೆಗೆ ತಲುಪೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಇವ್ರ ಮನೆಗೆ ತಲುಪ್ರೆ ಸಾಕಲ್ಲ ಸರ್.
ಯಾಕಂದ್ರೆ ಎಷ್ಟೋ ತಾಯಂದ್ರು ತಂದೆಂದ್ರು ತಮ್ಮ ಮಕ್ಕಳನ್ನ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ತಮ್ಮ ಸುಖ ದುಃಖನೆಲ್ಲ ತ್ಯಾಗ ಮಾಡಿ ಸಾಕಿರ್ತಾರೆ. ಬಟ್ ಕೊನೆಗಾಲದಲ್ಲಿ ಅಥವಾ ಒಂದು ವಯಸ್ಸಿಗೆ ಬಂದಂತ ಕಾಲದಲ್ಲಿ ಅವರು ಯಾವ್ದಾವ್ದೋ ವಿಷಯಗಳಿಗೆ ಡಿಪ್ರೆಸ್ ಆಗಿ ಅವರ ಜೀವನವನ್ನು ಅವ್ರು ಹಾಳು ಮಾಡ್ಕೊಳ್ತಾರೆ. ಜೊತೆಗೆ ಮನೆಯವರು ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಕ್ಕ ತಂಗಿ, ಅಣ್ಣ ತಮ್ಮ ಯಾರು ಬೇಕಾದ್ರೂ ಆಗಿರ್ಬೋದು, ತುಂಬಾ ಹುಡುಕಾಟ ನಡೆಸ್ತಾ ಇರ್ಬೋದು, ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ ಕೂಡ ಮಾಡಿರ್ಬೋದು, ಆ ದೇವಸ್ಥಾನಗಳಿಗೆ ಹರಕೆ ಕಟ್ಕೊಂಡು ಕೂಡ ಹುಡುಕ್ತಾ ಇರ್ತಾರೆ. ನಿಮ್ಮ ಮನೇಲೂ ಕೂಡ ಆ ತರದೊಂದು ಘಟನೆಗಳು ನಡೆದಿರುತ್ತೆ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈ ರೀತಿ ಈ ಚಿಕ್ಕ ವಯಸ್ಸಿಗೆ ಆತ ಮೆಂಟಲಿ ಅಪ್ಸೆಟೆಡ್ ಆಗಿರೋದು ಕಾರಣ ಏನಂತ ನಮ್ಗೆ ಸರಿಯಾಗಿ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಲವ್ ಫೇಲ್ಯೂರ್ ಅಂತ. ಲವ್ ఫెయిల్యూర్ అయిందనా?
ఏం ఫ్యామిలీలో అంతే.
గర్ల్ ఫ్రెండ్
కాబట్టి బయటకు మా ఊర్లో దాటనేసి ఊరు దాటి మగ్గము ఏమో పెద్దూరే కొరండి మగ్గలు
కదనా?
ఊరికి డబ్బులు ఇచ్చేది, డబ్బులు ఇచ్చి మా ఎవరికైనా
మ్యారేజ్ అయిందా?
ಆ ಹುಡುಗಿ ಸರ್ ನಮ್ಮ ಹತ್ರ ಬರ್ಬೇಕಾದ್ರೆ ಹೇಳಿದ್ದು,
ఫ్యామిలీలో అయితే డబ్బులు ఇచ్చేయాలి మా నాయన ఇప్పించాను.
ఉండు.
ಆ ಹುಡುಗಿ ಮದುವೆ ಆಗಿದಂತೆ ಸರ್, ಇವನ್ ದುಡ್ಡು ಕೊಡಲ್ಲ ಅಂದಿದ್ಕ ಆ ಹುಡುಗಿ ಹೊರಟೋಯ್ತಂತೆ ಸರ್, ಬೇರೆ ಮದುವೆ ಆಗಿದೆ ಅಂತ ನಮ್ಮ ಹತ್ರ ಹೇಳಿ ಸರ್, ಬರ್ಬೇಕಾದ್ರೆ ಕರ್ಕೊ ಬರ್ಬೇಕಾದ್ರೆ.
ಅಲ್ಲ, ಅವ್ರಿಗೆ ಇವಾಗ ಮಾತಾಡಿದ್ದು ಇನ್ನೊಂದು 10 ನಿಮಿಷ ಜ್ಞಾಪನ ಇರಲ್ಲ ನನಗನ್ಸಿರೋ ಪ್ರಕಾರ.
ಗ್ಯಾಪ್ನ ಇರಲ್ಲ. ಹೌದು ಸರ್.
ಅವನ మర్చిపోతుందే ఎందుకు?
మతపరు కొంచెం ఏం మామూలుగా ఏంది ఊరికే పట్టించుకోలేదు నేను పెద్దగా. అమ్మ చిన్నప్పుడు దానికి
ఇంటికి ఊరికి పోతావానా? ఎప్పుడు పోతావు?
ఇంకో 2 ఏండ్లు మా అన్నయ్యకి పెళ్ళి అయింటుంది, పాయ ఉంది, కట్టిస్తాను, ఇల్లు కట్టించి పెళ్లి చేస్తున్నాను.
ఇల్లు కట్టించి పెండ్లి చేసుకుంటావా?
ఇల్లు కొట్టిన
ಇವ್ರ ಅಣ್ಣ ಇದಾರಂತೆ, ಅವ್ರ ಅಣ್ಣಂಗೆ ಮದ್ವೆ ಆಗಿರತ್ತಂತೆ, ಇವರು ಪಾಯ ಹಾಕ್ಬಿಟ್ಟಿದಾರಂತೆ, ಮನೆ ಕಟ್ಸಿ.
వాడికి ఇల్లు భూమి 40 లక్షలు ఎంతో పోయింది.
40 లక్షలు ఇచ్చినావా?
మా చిల్లాండ్లకి అదేం లేదు సార్, చిల్లాండ్లకి పెళ్లి చేశాను.
నాకొక 20 లక్షలు, నాకొక 20 లక్షలు ఏనా?
ఏడు ఉంగరు మీ అంటే ఉంగరం లేదు.
ఒక 20 లక్షలు తిత్తు జోబులో ఏమో పెట్టిండావు డబ్బులా?
వెనక్కిన
ఏమిటి?
ఇప్పుడు వెనక్కిన పోతుంది సార్. ఇంకా అనంతపురం బెంగళూరు
అనంతపురం ఇప్పుడు బస్సు వస్తుంది, పొద్దున 6 గంటలకి ట్రైన్ వస్తుంది, 100 రూపాయలు ఉంటుంది ఇక్కడ నుంచి.
100 రూపాయలు ఉంటుందా?
ఏమది
చికెన్
ములంగి.
ಮುಲ್ಲಂಗಿ
మూలంగి ఎందుకు?
చేసి
ತೊಂದರೆ ಸರ್ ನಾವು ತಗೊಂಡು.
ముందు వెజ్ ఇది ఇది జిమ్మನಲ್ಲಿ మాకు ఊపి ఉంది.
ಈ ತರ ರೋಡಲ್ಲಿ ಫುಟ್ಪಾತ್ಗಳಲ್ಲಿ ಫುಡ್ ತಿಂತಾರಲ್ಲ ಸರ್, ಅವ್ರು ಹೆವಿ ಸ್ಟ್ರಾಂಗ್ ಆಗಿರ್ತಾರೆ, ಎಲ್ಲಾ ತರ ಕ್ವಾಲಿಟಿ ಫುಡ್ ತಗೊಳ್ತಾ ಇರ್ತಾರೆ. ನಾವು ನೀವು ವೇಸ್ಟು.
ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಅಣ್ಣ, ನಾನು ಇಷ್ಟು ನಾನು ಅಣ್ಣ ಇದು ಇಷ್ಟೇ ಹೊಡೋದು ಅಂದರೆ ನಾನು ಫಸ್ಟಿಂದ ಒಂದು 3 ಕಿತ ಬಂದಿದ್ದೀನಿ ಆಶ್ರಮಕ್ಕೆ.
ಇಷ್ಟೊತ್ತು ರಾತ್ರಿಲಿ ಬಂದಿದ್ದೀರಾ.
ನಮ್ಗೆ ಯೋಗೇಶ್ ಅಣ್ಣ ಅಂದರೆ ನಮಗೊಂದು ಪ್ರೀತಿ. ಪ್ರೀತಿ ಅಂದರೆ ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಂಡು ಅಷ್ಟು ಯಾರು ತಂದೆ ತಾಯಿನ, ನನ್ನ ತಂದೆ ನಾನು ಕಳ್ಕೊಂಡಿದ್ದೀನಿ. ನನ್ನ ತಂದೆ ಕಳ್ಕೊಂಡಿದ್ದು ಒಂದು 3 ತಿಂಗಳು ನಾನು ಬಂದೆ ಇಲ್ಲಿ. ಬಂದು ನನ್ನ ಕೈಯಲ್ಲಾಗ ಸಹಾಯ ಮಾಡಿದೆ. ನೀವು ದಯವಿಟ್ಟು ನಿಮ್ಮ ಕೈಯಲ್ಲಾದಷ್ಟು ನೀವು ಸಹಾಯ ಮಾಡಿರಿ, ಈ ವಿಡಿಯೋನ ಶೇರ್ ಮಾಡಿರಿ ಅಂತ ನಾನು ಬೇಡ್ಕೊತೀನಿ ಅಣ್ಣ.
ಅವ್ರನ್ನ ಮನೆಗೆ ತಲುಪ್ಸೋ ಥರ ಮಾಡಿ.
ಹೌದು, ವಿಶೇಷವಾಗಿ ಇದು ಪಬ್ಲಿಸಿಟಿ ವಿಡಿಯೋ ಅಂತೂ ಅಲ್ಲ.
ಹ್ಞೂ.
ಯಾರೋ ಮನ್ಸಿರೋಂಥವ್ರು, ಮನೇಲಿರೋ ಅಂದ್ರೆ ಮನೆಗಳಲ್ಲಿರೋ ಕಷ್ಟಗಳು ಗೊತ್ತಿರೋಂಥವ್ರು, ತಂದೆ ತಾಯಿ ಅಥವಾ ಅಣ್ಣ ತಮ್ಮನ ಪ್ರೀತಿ ಗೊತ್ತಿರೋಂಥವ್ರು ಈ ವಿಡಿಯೋ ಶೇರ್ ಮಾಡಿದ್ರೆ, ನಿಜವಾಗ್ಲೂ ನೀವು ಶೇರ್ ಮಾಡಿದ್ರೆ 24 ಗಂಟೆ ಒಳಗಡೆ ಅವ್ರ ಮನೆಗೆ ತಲುಪ್ತಾರೆ 100%.
ಸರಿ.
ಎಲ್ಲ ವಿಡಿಯೋ ಶೇರ್ ಮಾಡ್ಬೇಕು ಇದನ್ನ ಅಷ್ಟೇ.
ಖಂಡಿತ ಖಂಡಿತ ಅಣ್ಣ. ಹೌದಣ್ಣ.
ಶೇರ್ ಮಾಡಿ ದಯವಿಟ್ಟು. ಒಂದು ಜೀವನದ ಪ್ರಶ್ನೆ, ಒಂದು ಜೀವನದ ಪ್ರಶ್ನೆ.
ಓ, CC ಕ್ಯಾಮ್ರಾಗಳು
20-30 ವರ್ಷ ಅಷ್ಟೇ. ಈ ವಯಸ್ಸಿಗೆ ಆಶ್ರಮದಲ್ಲಿ ಕರ್ಕೊಂಬಂದು ಇಲ್ಲಿ ಊಟ ಹಾಕೋದು ದೊಡ್ಡ ವಿಷಯ ಏನಲ್ಲ. ಆದ್ರೆ ಆ ವಿಡಿಯೋನ ಶೇರ್ ಮಾಡಿದಾಗ ಅವ್ರ ಫ್ಯಾಮಿಲಿಯವ್ರು ಯಾರಾದ್ರೂ ಬಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ.
నడుస్తూనే సార్.